ನಮಃ. ಶ್ರೀ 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 ಸದ್ಗುರು ಅಪ್ಪಯ್ಯ ಸ್ವಾಮಿಗಳು, ಸಂಸ್ಥಾಪಕರು, ಶ್ರೀ ಕಾವೇರಿ ಆಶ್ರಮ, ಶ್ರೀ ಮಹಾವಿಷ್ಣು ದೇವಾಲಯ ಇವರನ್ನು ಸ್ಮರಿಸುತ್ತಾ ದಿನಾಂಕ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಆ ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರ ಸ್ಥಾಪನೆಯಾಗಿದೆ. ಆ ರಾಮ ಮಂದಿರದಲ್ಲಿ ಆ ಬಾಲರಾಮನನ್ನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಆ ದಿನದಂದು ನಾಡಿನ ಸಮಸ್ತ ಭಕ್ತಾದಿಗಳಿಗೆ, ಆಸ್ತಿಕ ಬಂಧುಗಳಿಗೆ ಶುಭವನ್ನು ಕೋರುತ್ತಾ ಆ ದಿನದಂದು ನಮ್ಮ ಆಶ್ರಮದ ಶ್ರೀ ಮಹಾವಿಷ್ಣು ದೇವಾಲಯದಲ್ಲಿ ಆ ಗುರುವಿನ ಸ್ಥಾನದಲ್ಲಿ ನಾವು ಪುರೋಹಿತರೊಡಗೂಡಿ ಸಮಸ್ತ ಆಸ್ತಿಕ ಬಂಧುಗಳು ಹಾಗೂ ಭಕ್ತರೊಡಗೂಡಿ ಆ ರಾಮನಾಮ ತಾರಕ ಯಜ್ಞವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಪುರಾಣಗಳು, ವೇದ, ಉಪನಿಷತ್ತು, ಇತಿಹಾಸಗಳಲ್ಲಿ ಆ ಬ ದೇವತೆಗಳಿಗೆ ಯಜ್ಞ ಯಾಗಗಳನ್ನು ಮಾಡುವ ಮೂಲಕ ಅವರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಆಗ್ತಾಯಿತ್ತು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಆ ಪ್ರಕಾರ ನಮ್ಮ ಶತಾಯುಷಿಗಳಾದಂಥ ಶ್ರೀ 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 ವಿವೇಕಾನಂದ ಶರಣಸ್ವಾಮಿಗಳ ಆದೇಶದಂತೆ, ಅವರ ಮಾರ್ಗದರ್ಶನದಂತೆ ಆ ರಾಮನಿಗೆ ನಾವು ಒಂದು ಶಕ್ತಿಯನ್ನು ತುಂಬುವ ಕೆಲಸ ಆಗಬೇಕು ಅಂತೇಳಿ ಆ ರಾಮನಾಮ ತಾರಕ ಯಜ್ಞವನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ವಿವಿಧ ಮೂಲೆಗಳಿಂದ ಹಲವಷ್ಟು ಭಕ್ತರು ಬಂದು ಆ ರಾಮನ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿ ಆ ರಾಮನಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ನಡೀತಾ ಇದೆ. ಏಕೆಂದರೆ ನಾವು ನಮ್ಮ ಜೀವಮಾನ ಪೂರ್ತಿ ನಮ್ಮ ಹೆಸರಿನಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಹೆಸರಿನಲ್ಲಿ, ನಮ್ಮ ನಕ್ಷತ್ರದಲ್ಲಿ, ನಮ್ಮ ರಾಶಿಯಲ್ಲಿ ನಾವು ಪೂಜೆಗಳನ್ನ ಮಾಡ್ತೀವಿ. ಆದರೆ ನಮ್ಮ ಎಷ್ಟೋ ಜನ್ಮದ ಪುಣ್ಯ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಒಂದು ಯಜ್ಞದಲ್ಲಿ ರಾಮನ ಹೆಸರಿನಲ್ಲಿ ಅವನಿಗೋಸ್ಕರ ನಾವು ಒಂದು ಸಂಕಲ್ಪ ಮಾಡಿ ಸೇವೆ ಮಾಡುವಂಥ ಭಾಗ್ಯ ನಮಗೆ ದೊರೀತಾ ಇರೋದು ಹಲವು ಜನ್ಮಗಳ ಪುಣ್ಯ ಅಂತಲೇ ನಾನು ಭಾವಿಸ್ತೇನೆ. ಈ ಯಜ್ಞ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ ಆ ರಾಮನ ಹೆಸರಿಗೆ ಒಂದು ಸಂಕಲ್ಪವನ್ನು ಮಾಡಿ ಆ ಒಂದು ರಾಮ ರಾಜ್ಯ ಪರಿಕಲ್ಪನೆ ಸಿದ್ಧಿಯಾಗಲಿ, ಅದೊಂದು ಎಲ್ಲ ಕಡೆ ಆ ರಾಮನ ಪರಿಕಲ್ಪನೆ, ಆ ರಾಮರಾಜ್ಯದ ಒಂದು ದೃಷ್ಟಿಕೋನ ಎಲ್ಲರ ಮನಸ್ಸಿನಲ್ಲಿ ಪಸರಿಸಲಿ ಅಂತ ಹೇಳ್ತಾ ಈ ಯಜ್ಞ ಕಾರ್ಯಕ್ಕೆ ತಾವುಗಳೆಲ್ಲರೂ ಆಗಮಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ಎಲ್ಲರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು, ಆದರದ ಸ್ವಾಗತವನ್ನು ಬಯಸ್ತೇವೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದ್ದು, ಮುಂದಿನ ಕಾರ್ಯದಲ್ಲಿ ನಾಗ ಪ್ರತಿಷ್ಠಾಪನೆ ಕಾರ್ಯ ಆಗ್ತಾ ಇದೆ. ಅದು ಮುಂದೆ ನಾಗಕ್ಷೇತ್ರವಾಗಬೇಕು ಅನ್ನೋ ಒಂದು ಇಚ್ಛೆ ಇದೆ. ಗುರುಗಳ ಇಚ್ಛೆನ ನಾವು ಪೂರ್ಣಗೊಳಿಸಬೇಕು. ಹಾಗೆ ಈ ಮಹಾವಿಷ್ಣುವಿನ ಪುರಾತನ ಸ್ಥಳದಲ್ಲಿ ಒಂದು ಬೃಹತ್ತಾದ ಕಲ್ಲಿನ ಮಂದಿರ ಆಗಬೇಕು ಅನ್ನೋ ಒಂದು ಸಂಕಲ್ಪ ಇರೋದರಿಂದ ಇವುಗಳನ್ನು ನಾವೆಲ್ಲರೂ ಧ್ವನಿಗೂಡಿಸಿ, ಕೈಗೂಡಿಸಿ ಎಲ್ಲ ರೀತಿಯಲ್ಲೂ ಸಹಾಯವನ್ನು ಮಾಡೋದ್ರ ಮುಖಾಂತರ ಹೇಗೆ ಈ ರಾಮ ಮಂದಿರ ಆದಷ್ಟು ಬೇಗ ನಿರ್ಮಾಣ ಆಗಿ ಲೋಕಕ್ಕೆ ಅರ್ಪಣೆ ಆಗ್ತಾ ಇದೆಯೋ ಹಾಗೆ ನಮ್ಮ ದಕ್ಷಿಣ ಕೊಡಗಿನಲ್ಲಿ ಕಲ್ಲಿನ ಮಂದಿರ ಆಗಿ ಆದಷ್ಟು ಬೇಗ ಪ್ರಚಾರ ಆಗಲಿ, ಸಮಸ್ತ ಆಸ್ತಿಕ ಬಂಧುಗಳಿಗೆ ಅದು ಒಂದು ಕ್ಷೇತ್ರವಾಗಿ ಬಂದು ಅವರ ಎಲ್ಲ ಇಷ್ಟಾರ್ಥ ಸಿದ್ಧಿಗಳನ್ನು ಪಡ್ಕೊಳ್ಳುವಂಥ ಆಗಲಿ ಅಂತ ಹೇಳಿ ನಾವು ಇಚ್ಛೆ ಪಡ್ತೀವಿ. ಇದಕ್ಕೆಲ್ಲ ತಾವುಗಳೆಲ್ಲ ಆ ದಿನ ಬಂದು ಯಜ್ಞದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಸಂಜೆ ದೀಪೋತ್ಸವವನ್ನು ಆ ರಾಮನಿಗೆ ಬೆಳಗೋದ್ರ ಮೂಲಕ ತಾವೆಲ್ಲ ಭಾಗಿಯಾಗಬೇಕು ಅಂತೇಳಿ ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ಗುರುಭ್ಯೋ ನಮಃ. ಮಹಾಗಣಪತಯೇ ನಮಃ. ಶ್ರೀ ಮಹಾವಿಷ್ಣವೇ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮನಾಮ ತಾರಕ ಯಜ್ಞ. ಇಡೀ ಭರತಖಂಡದ ಚಕ್ರವರ್ತಿಯಾಗಿದ್ದಂತಹ ಶ್ರೀರಾಮನ ಅಯೋಧ್ಯ ಕ್ಷೇತ್ರದಲ್ಲಿ ತಾರೀಕು ಇಪ್ಪತ್ತೆರಡರಂದು ಶ್ರೀರಾಮನ ಬಾಲವಿಗ್ರಹದ ಪ್ರತಿಷ್ಠಾಪನೆ. ಅದರ ಪ್ರಯುಕ್ತವಾಗಿ ನಮ್ಮ ವಿರಾಜಪೇಟೆಯ ದೇವಕಾ ದೇವರ ಕಾಡು ರಸ್ತೆ, ಚಿಕ್ಕಪೇಟೆ, ಇಲ್ಲಿ ಪುರಾತನವಾಗಿರತಕ್ಕಂತಹ ಒಂದು ಮಹಾವಿಷ್ಣು ದೇವರ ಸಾನ್ನಿಧ್ಯ ಇದೆ. ಆ ಸಾನ್ನಿಧ್ಯದ ಪ್ರಾಂಗಣದಲ್ಲಿ ಆ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ರಾಮನಾಮ ತಾರಕಯಜ್ಞ ಮಾಡಬೇಕು ಅಂತ ಹೇಳಿ ಸಮಸ್ತ ಆಸ್ತಿಕ ಬಂಧುಗಳು ಎಲ್ಲರೂ ಸೇರಿಕೊಂಡು ಶ್ರೀ ಕಾವೇರಿ ಆಶ್ರಮದ ಆಶ್ರಯದಲ್ಲಿ ಆ ಒಂದು ಮಹಾಯಜ್ಞವನ್ನು ಮಾಡಲಿಕ್ಕೆ ನಾವೆಲ್ಲರೂ ಒಂದುಗೂಡುತ್ತಾ ಇದ್ದೇವೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸ್ಥಳ ಶುದ್ಧಿ, ಹಾಗೆಯೇ ಅಗ್ನಿ ಪ್ರತಿಷ್ಠಾಪನೆ, ಆಮೇಲೆ ಶ್ರೀರಾಮನಾಮ ತಾರಕ ಯಜ್ಞ ಸಾವಿರದ ಎಂಟು ಪಾಯಸದ ಆಹುತಿಯನ್ನು ಆ ರಾಮದೇವರಿಗೆ ಅರ್ಪಣೆ ಮಾಡಿ ಮಹಾಮಂಗಳಾರತಿ, ಪೂರ್ಣಾಹುತಿ, ಹಾಗೆಯೇ ಮಹಾವಿಷ್ಣು ಕ್ಷೇತ್ರದಲ್ಲಿರತಕ್ಕಂತಹ ಮಹಾವಿಷ್ಣು ದೇವರಿಗೆ ಪಂಚಾಮೃತ ಅಭಿಷೇಕ, ಹಾಗೆಯೇ ಮಹಾಮಂಗಳಾರತಿಯನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದ ಒಳಗೆ ಅದನ್ನು ಪೂರೈಸಬೇಕು, ಸಂಪನ್ನಗೊಳಿಸಬೇಕು ಅಂಥೇಳಿ ನಾವೆಲ್ಲರೂ ನಿರ್ಧಾರ ಮಾಡಿ ಆ ಕಾರ್ಯಕ್ಕೆ ನಾವೆಲ್ಲರೂ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾ ಇದ್ದೇವೆ. ಹಾಗೆಯೇ ಆ ದಿವಸ ಯಜ್ಞವನ್ನು ಸಂಪನ್ನಗೊಳಿಸಲಿಕ್ಕಿದ್ದೇವೆ. ಎಲ್ಲ ಭಕ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀರಾಮದೇವರ ಹಾಗೆಯೇ ಕ್ಷೇತ್ರಸ್ವಾಮಿಯಾದಂತಹ ಮಹಾವಿಷ್ಣು ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು. ಅಷ್ಟೇ ಅಲ್ಲ, ಯಾ ದೇವರ ಪ್ರಸಾದವನ್ನು ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಅಂತಹ ಅನ್ನ ಸಂತರ್ಪಣಾ ಕಾರ್ಯದಲ್ಲಿ ಕೂಡ ಎಲ್ಲರೂ ಪಾಲ್ಗೊಂಡು ದೇವರ ಪ್ರಸಾದವನ್ನು ಸ್ವೀಕರಿಸಬೇಕು. ಅಷ್ಟೇ ಅಲ್ಲ, ಆ ಯಾಗಕ್ಕೆ ಬೇಕಾದಂತಹ ಹಾಗೆಯೇ ಆ ಕ್ಷೇತ್ರಕ್ಕೆ ಬೇಕಾದಂತಹ ಒಂದು ಆ ಸಂಪತ್ತಿನ ಒಂದು ಸಂಪತ್ತನ್ನು ಕೂಡ ಭಕ್ತಾದಿಗಳು ತಮಗೆ ತಮ್ಮ ತಮ್ಮ ಕೈಯಲ್ಲಿ ಆಗುವಷ್ಟು ಆ ದೇವರ ಆ ಒಂದು ಕಾಣಿಕೆಗೆ ಸಮರ್ಪಣೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾವೆಲ್ಲರೂ ಭಕ್ತಾದಿಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೇವೆ.